ಹಾಯ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮೆಲ್ಲರ ಜೊತೆ ಮಾತಾಡಿ. ಎಸ್, ಇವತ್ತು ನಾನು ಒಂದು ಮೂವಿಗೆ ಒಬ್ಬ ಡೈರೆಕ್ಟರ್ ಕರೆದಿದ್ರು. ಇದು ವ್ಲಾಗ್ ಅಂತಾನೆ ಅಂದ್ಕೊಳ್ಳಿ, ಆಯಿತಾ? ಸೊ ಹೋಗ್ಬಿಟ್ಟು ಬಂದೆ. ಹೋಗ್ಬೇಕಾದ್ರೆ ಇಷ್ಟು ಖುಷಿಯಾಗಿ ಹೋದೆ. ಎಷ್ಟು ಖುಷಿ ಇತ್ತು ಅಂದರೆ ಸಿಕ್ಕಾಪಟ್ಟೆ ಖುಷಿ. ಸೊ ನೀಟಾಗಿ ಡ್ರೆಸ್ ಮಾಡಿಕೊಂಡು ಹೋದೆ, ಆಯಿತಾ? ಬಟ್ ಅವ್ರು ಕೇಳಿದ್ರು, ನಾನು ಕೇಳ್ಕೊಂಡು ಹೋದೆ ಹೋಗ್ಬೇಕಾದ್ರೆ. ಏನಂತ ಅಂದರೆ, ಓಕೆ, ಯಾವ ಪ್ರೊಡಕ್ಷನ್ ಯಾವುದು, ಆ್ಯಕ್ಚುಲಿ ಯಾವ ಕ್ಯಾರೆಕ್ಟರ್ ಕರಿತಾ ಇದ್ದೀರಾ, ಅಥವಾ ಸೀರಿಯಲ್ಗ ಮೂವಿಗ, ಇದೆಲ್ಲ ಕೇಳಿದೆ. ಆ್ಯಂಡ್ ಹೋದೆ, ಅಲ್ಲಿ ಹೋಗಿ ಕೇಳ್ತೀನಿ, ಮೀಟ್ ಆಗ್ತೀನಿ ಅವರು. ಬಟ್ ಎಲ್ಲ ಹೇಳಿದ್ರು, ಸ್ಟೋರಿ ಹೇಳಿದ್ರು, ಆಯಿತಾ? ಸ್ಟೋರಿ ಚೆನ್ನಾಗಿತ್ತು, ಖುಷಿ ಇತ್ತು, ಒಂಥರ ಎಕ್ಸೈಟ್ಮೆಂಟ್ ಇತ್ತು. ನೋಡೋಣ, ಲೀಡ್ ರೋಲ್ ಬೇರೆ, ಲೀಡ್ಗೆ ಕರೀತಾ ಇದ್ದಾರೆ ಅಂತ ಮೀಟ್ ಆದೆ. ಬಟ್ ಅವರು ನನಗೆ ಓಕೆ, ಲೈಕ್ ಅಂದರೆ ಇನ್ವೆಸ್ಟ್ಮೆಂಟ್ ಕಮ್ ಹೀರೋ ನೋಡ್ತೀನಿ ಆ ಥರ ಹೇಳ್ತಾ ಇದ್ರು. ನಾನು ಸೊ ಅವರ ಒಂದು ರಿಕ್ವೈರ್ಮೆಂಟ್ ಆ ಥರ ಇತ್ತು. ಸೊ ಹಂಗಾಗಿ ವರ್ಕ್ ಆಗಿಲ್ಲ, ಬೇಜಾರಾಗೋಯ್ತು. ಸೊ ವೇಸ್ಟ್. ಪರವಾಗಿಲ್ಲ, ಅವ್ರು ಹೇಳಿದ್ರು ಪಾಪ, ಏ ಪರವಾಗಿಲ್ಲ ಬಿಡು, ಇನ್ನೊಂದ್ಸರಿ ಬೇರೆ ಯಾವುದೇ ಪ್ರಾಜೆಕ್ಟಿಗಾದರೂ ಸಿಗೋಣ ಅಂತ. ಇಲ್ಲಿ ವಿಡಿಯೋ ಮಾಡಿದ ರೀಸನ್ ಏನು ಅಂದರೆ, ಓಕೆ ಇವಾಗ ವರ್ಕ್ ಆಗಿಲ್ಲ ಅಂದ್ರೂ ಕೂಡ ಸರಿ ಆಯಿತು, ಈಗ ಇದು ಪ್ರಾಜೆಕ್ಟ್ ಎಲ್ಲ ಆಡದೆ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಕರೆಯುವಂಥ ಚಾನ್ಸಸ್ ಇರುತ್ತೆ. ಓಕೆ, ಕರಿಬೋದು, ನೋಡೋಣ. ಮೀಟ್ ಆದರೆ ಓಕೆ, ನನ್ನ ಫುಲ್ಲು ರಿಯಲಾಗೆ ನೋಡಿದ್ದಾರೆ, ಅವ್ರಿಗೆ ಯಾವುದಾದ್ರೂ ಕ್ಯಾರೆಕ್ಟರ್ ಅಥವಾ ಯಾವುದಾದ್ರೂ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಹೇಳ್ತಾರೆ, ರೆಫರ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಹೋಗಿ ಮೀಟಾಗಿ ಬಂದೆ. ಇಲ್ಲಾಂದ್ರೆ ಇಲ್ಲೇ ಕೇಳ್ಬೋದಿತ್ತು, ಸರ್ ನೀವೇನಾದರೂ ಆ ಥರ ಏನಾದರೂ ಕೇಳ್ತಾ ಇದ್ದೀರಾ ಅಥವಾ ಇನ್ವೆಸ್ಟ್ಮೆಂಟ್ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಲೀಡ್ ಅಂದ್ರೆ ನಮ್ಮ ಕಡೆಯಿಂದ ಅನ್ನೋ ಥರ ಕೇಳಬೇಕು. ಬಟ್ ಒಬ್ಬೊಬ್ರು ಒಂದೊಂಥರ ತಿಕ್ಕಲ್ ತಿಕ್ಕಲ್ ಥರ ಆಡ್ತಿರ್ತಾರೆ. ಕೇಳಿದ್ರೆ ಏನಾರು ನೀವೆಲ್ಲ ಅಲ್ಲೇ ಕೇಳ್ಬಿಡ್ತೀರಾ ಕ್ವಶನ್ಸ್ಗಳೆಲ್ಲ, ಈ ಥರ ಯಾರಾದರೂ ಕೇಳ್ತಾರಾ, ಯಾರಾದರೂ ಎಕ್ಸ್ಪೆಕ್ಟ್ ಮಾಡ್ತಾರಾ ಅಂತ ಒಬ್ಬೊಬ್ಬನ ಒಳ್ಳೆ ಇರೋನು ಆ ಥರ ಹೇಳ್ತಾನೆ. ಏ ಯಾರಾದರೂ ಎಕ್ಸ್ಟ್ರಾ ಆರ್ಟಿಸ್ಟ್ ಕಡೆಯಿಂದ ಯಾರಾದರೂ ಇನ್ವೆಸ್ಟ್ಮೆಂಟ್ ಕೇಳ್ತಾರೇನ್ರಿ, ನೀವು ಕೇಳೋಕ್ಕೆ ಹೋಗ್ಬಾರ್ದು ಹಂಗೆ ಹಿಂಗೆ ಅಂತಾರೆ, ಎಲ್ಲ ಥರ ಇರ್ತಾರೆ. ಅದಕ್ಕೆ ತಲೆ ಕೆಡ್ಸ್ಕೊಬೇಡಿ. ಸೊ ಹೇಳಬೇಕು ಅಂತ ಅನಿಸ್ತು, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಹಿಂಗಾಗಿ ಹೇಳ್ತಾ ಇದ್ದೀನಿ ಇದನ್ನು. ಸೊ ನೀವು ಕೂಡ ಯಾರ ಹತ್ರನಾದರೂ ನೋಡಿ, ಎಲ್ಲ ನೀಟಾಗಿ ಡ್ರೆಸ್ ಮಾಡಿಕೊಂಡು. ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ಫೋಟೋಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿರ್ತೀವಿ, ಚೆನ್ನಾಗಿರೋ ಫೋಟೋಸ್ ಕಳ್ಸಿರ್ತೀವಿ, ಹೋಗ್ಬೇಕಾದ್ರೆ ಹಂಗಂದ್ರೆ ಹಂಗೆ ಹೋಗ್ಬಿಡ್ತೀವಿ ನೀಟಾಗಿ ರೆಡಿ ಆಗದೆ. ಇದು ಕೂಡ ಒಂದ್ಸರಿ ತುಂಬ ಸಲ ರಿಜೆಕ್ಟ್ ಆಗುತ್ತೆ ಈ ಥರ. ಸೊ ಇವತ್ತು ನಾನು ನೀಟಾಗಿ ಹೋಗಿದ್ದೆ. ಓಕೆ, I hope ತುಂಬ ದಿನದಿಂದ ವೀಡಿಯೋ ಹಾಕೋಕ್ಕಾಗಿರ್ಲಿಲ್ಲ. ನಾನು ತಮಿಳ್ ಒಂದು ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದೆ. ಸೊ ಹಂಗಾಗಿ ಅಲ್ಲಿ ಸೆಟ್ಟಲ್ಲೂ ಯಾವುದಾದ್ರು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಮುಂದೆ ನಾನು ಸೆಟ್ಟಲ್ಲಿ ಅಥವಾ ಏನಾದರೂ ವ್ಲಾಗ್ ಥರ ಮಾಡಿಬಿಟ್ಟು ನಿಮಗೆ ನಿಮ್ಮ ಮುಂದೆ ಬರೋ ಪ್ರಯತ್ನ ಮಾಡ್ತೀನಿ ಖಂಡಿತವಾಗ್ಲೂ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾಕಂದರೆ ನಾನು ತುಂಬ ಕಡಿಮೆ ದಿನದಲ್ಲಿ ನನಗೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಶೇರ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ. ಮತ್ತೆ ಸಿಗೋಣ ಹೊಸ ಒಂದು ಟಾಪಿಕ್ ಅಥವಾ ಹೊಸ ಒಂದು ವ್ಲಾಗಲ್ಲಿ. ಓಕೆ, ಬಾಯ್.